ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮನೆ ಬಾಗಿಲಿಗೆ ಒಂದು ಮಾವಿನ ತೋರಣ ಕಟ್ಟೋದು ಹಬ್ಬಗಳಲ್ಲಿ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಅಂದರೆ ಏನಾದರೂ ಮನೆಗಳಲ್ಲಿ ಹಬ್ಬ, ಜಾತ್ರೆ ಅಥವಾ ಮದುವೆ ಸಮಾರಂಭಗಳಲ್ಲಿ ತೋರಣ ಕಟ್ಟೋದು ತುಂಬ ಒಂದು ಸಾಂಪ್ರದಾಯಿಕವಾದಂಥದ್ದು. ಸೊ ಮಾವಿನ ತೋರಣವನ್ನು ಕಟ್ತೀವಿ, ಅದರ ಉದ್ದೇಶ ಏನು, ಯಾಕೆ ಅದನ್ನು ಕಟ್ತೀವಿ ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಮಾವಿನ ತೋರಣ ಅನ್ನೋದು ಒಂದು ಒಟ್ಟು ಕುಟುಂಬದ ಸಂಕೇತ ಅಂತಲೇ ಹೇಳ್ಬೋದು. ಹಸಿರಾದ ಮಾವಿನ ಎಲೆಗಳನ್ನ ತಂದು ತೋರಣ ಕಟ್ಟಿ ಮನೆಯ ದ್ವಾರ ಅಂದರೆ ಬಾಗಿಲಿಗೆ ಹಾಕೋದು ಒಂದು ಪದ್ಧತಿ. ಈ ಹಸಿರಾದ ಮಾವಿನ ಎಲೆ ಒಂದು ಶುಭ ಸೂಚನೆಯ ಸಂಕೇತ ಅಂತಲೇ ಹೇಳ್ಬೋದು. ಇದು ಏನಂದರೆ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಸಕಾರಾತ್ಮಕ ವಾತಾವರಣವನ್ನು ಕೊಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಕೆಟ್ಟ ದೃಷ್ಟಿಯಿಂದ ಮನೆಯನ್ನು ಮತ್ತು ಕುಟುಂಬವನ್ನು ರಕ್ಷಿಸುತ್ತೆ. ಹಿಂದಿನ ಕಾಲದಲ್ಲಿ ಈಗಿನಂತೆ ಮನೆ ಅಲಂಕಾರ ಮಾಡೋದಕ್ಕೆ ದುಡ್ಡು ಕೊಟ್ಟು ರಾಶಿ ರಾಶಿ ಹೂವು ತರೋರು ಯಾರೂ ಇರಲಿಲ್ಲ. ಹಾಗೆ ಮನೆಯಲ್ಲೇ ಹಿತ್ತಲಲ್ಲಿ ಇರೋವಂಥ ಮಾವಿನ ಮರದಲ್ಲಿರುವಂಥ ಮಾವಿನ ಒಂದು ಎಲೆಗಳನ್ನ ತೊಗೊಂಬಂದು ಕಟ್ಟಿ ಶೃಂಗಾರ ಮಾಡ್ತಾಯಿದ್ರು. ಸೊ ಕಾರ್ಯಕ್ರಮ ಕೂಡ ಅಂದವಾಗಿ ಕಾಣಿಸ್ತಾ ಇತ್ತು. ಮನೆ ಅಲಂಕಾರಕ್ಕಾಗಿ ಬಳಸ್ತಾ ಇದ್ರು. ಹಿಂದೂಗಳಿಗೆ ಅಮಾವಾಸ್ಯೆ, ಪೂರ್ಣಿಮೆ ಈ ಥರ ಪ್ರತಿ ದಿನಗಳಲ್ಲೂ ಕೂಡ ಒಂದು ಹಬ್ಬದ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಅಂಥ ಸಮಯಗಳಲ್ಲೂ ಕೂಡ ಇದೊಂದು ಮಾವಿನ ಎಲೆಯನ್ನು ಉಪಯೋಗಿಸ್ತಾರೆ. ವರ್ಷದಲ್ಲಿ ಹೆಚ್ಚಿನ ಹಬ್ಬಗಳಲ್ಲಿ ಆಚರಿಸೋರು ಕೂಡ ಇವರೇ. ಪ್ರತಿ ಹಬ್ಬಗಳು ಸಹ ಒಂದೊಂದು ವಿಶೇಷತೆಗಳನ್ನು ಹೊಂದಿದೆ. ಹಿಂದೂಗಳು ಹೆಚ್ಚಾಗಿ ಸಂಪ್ರದಾಯಗಳನ್ನು ಆಚರಣೆಯಲ್ಲಿಟ್ಟುಕೊಂಡಿದ್ದರೆ ಒಂದೊಂದು ಆಚರಣೆಗೂ ಸಹ ಒಂದೊಂದು ಮಹತ್ವ ಇದೆ. ನಮ್ಮ ಭಾರತೀಯ ಹಿಂದೂ ಸಂಸ್ಕೃತಿಯಲ್ಲಿ ಹಬ್ಬ ಹರಿದಿನಗಳು ಸಹಜ. ಅದರಂತೆ ಊರ ಹಬ್ಬ, ಜಾತ್ರೆ, ಸಾಮೂಹಿಕ ಸಮಾರಂಭಗಳಾಗಲಿ ಅಥವಾ ಮನೆಗಳಲ್ಲಿ ಮದುವೆ, ಮುಂಜಿ, ನಾಮಕರಣ ಮುಂತಾದ ಕಾರ್ಯಕ್ರಮಗಳು ನಡೀತಲೇ ಇರ್ತವೆ. ಎಲ್ಲ ಕಾರ್ಯಕ್ರಮಗಳ ವಿಧಿವಿಧಾನಗಳು ಬೇರೆ ಬೇರೆ ಥರನೇ ಇರುತ್ತೆ. ಆದರೆ ಎಲ್ಲದರಲ್ಲೂ ಕೂಡ ಸಾಮಾನ್ಯವಾಗಿ ಎದ್ದು ಕಾಣೋ ಒಂದು ಅಂಶ ಅಂತಂದರೆ ಮಾವಿನ ತಳಿರು ತೋರಣ. ಅದು ಊರ ಹೆಬ್ಬಾಗಿಲೇ ಆಗ್ಬೋದು, ಇಲ್ಲ ದೇವಸ್ಥಾನದ ಮುಖ್ಯ ದ್ವಾರನೇ ಆಗಿರ್ಬೋದು, ಅಥವಾ ಮನೆ ಮುಂಬಾಗಿಲೇ ಆಗಿರ್ಬೋದು, ದೇವರ ಕೋಣೆ ಬಾಗಿಲಾಗಿರ್ಬೋದು, ಅಥವಾ ಎಲ್ಲ ಕಾರ್ಯಕ್ರಮಗಳಲ್ಲಿ ಇದೊಂದು ಮಾವಿನ ತೋರಣವನ್ನು ಕಟ್ತಾರೆ. ಅದು ಕಣ್ಣಿಗೆ ಎದ್ದು ಕಾಣಿಸ್ತಾ ಇರುತ್ತೆ. ಅದೊಂದು ಅತ್ಯಂತ ಮಹತ್ವನ ಕೂಡ ಹೊಂದಿದೆ ಅಂತಲೇ ಹೇಳ್ಬೋದು. ಮರಗಳ ಹಸಿರು ಎಲೆಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ಇಂಗಾಲದ ಡೈಆಕ್ಸೈಡನ್ನು ಹೀರ್ಕೊಂಡು ಅದರ ಬದಲಿಗೆ ಶುದ್ಧವಾದ ಆಮ್ಲಜನಕವನ್ನು ಬಿಡುಗಡೆ ಮಾಡ್ತವೆ.
ನನಗೆ ತುಂಬಾ ಭಯ ಆಗುತ್ತಮ್ಮ, ನನ್ ಕೆಲ್ಸ ಇವಾಗ ಈ ಬಾಯಿ ಹೇಗಮ್ಮ ನನ್ ಕನ್ಸೆಲ್ಲ ನೆರವೇರೋದು ಅಂತ ಮನೋಜ ಕೇಳಿದಾಗ, ಆಚೆ ಕಡೆ ಅಂತೂ ಯಾರಿಗೂ ಮುಖ ತೋರ್ಸಕ್ ಆಗೋದಿಲ್ಲ ಕಣೋ ಅಂತ ಶಾಂತಿ ಹೇಳ್ತಾಳೆ.
ಶುಭ ಸಮಾರಂಭಗಳಲ್ಲಿ ಅತಿ ಹೆಚ್ಚಿನ ಜನರು ಒಂದೆಡೆ ಸೇರಿದಾಗ ಜನದಟ್ಟಣೆಯಿಂದ ಆಮ್ಲಜನಕದ ಕೊರತೆ ಉಂಟಾಗಬಹುದು.
ಕಣಮ್ಮ ಅಂತ ಮನೋಜ ಹೇಳಿದಾಗ, ಏ ಆ ರೀತಿ ಏನಾದ್ರು ಮಾಡಿದ್ರೆ ನಮ್ಗೆ ತೊಂದರೆ ಆಗುತ್ತೆ ಕಣೋ ಅಂತ ಶಾಂತಿ ಹೇಳ್ತಾರೆ. ಅಮ್ಮ, ಅದು ಇಲ್ಲಿದ್ರೇನೆ ನಮ್ಗೆ ಏನಾದ್ರು ಆಗೋದು, ಬಾರಮ್ಮ ಎತ್ತ ಆಚೆ ಬಿಸಾಕ್ಬಿಡೋಣ ಅಂತ ಮನೋಜ ಹೇಳಿದಾಗ, ಏ ಬೇಡ ಕಣೋ ಅಂತ ಶಾಂತಿ ಹೇಳ್ತಾಳೆ.
ಹಾಗಾಗಿ ಅಂತಹ ಆಮ್ಲಜನಕದ ಕೊರತೆಯನ್ನು ನೀಗಿಸೋದಕ್ಕೋಸ್ಕರ ಸಮಾರಂಭದ ಮಂಟಪದ ಸುತ್ತಮುತ್ತಲೂ ತೋರಣ ಕಟ್ಟುವ ಸಂಪ್ರದಾಯವಿದೆ.
ಅದರಲ್ಲೂ ಮಾವಿನ ಎಲೆಗಳನ್ನು ತೋರಣವನ್ನಾಗಿ ಏಕೆ ಕಟ್ತಾರೆ ಅಂದರೆ, ಉಳಿದೆಲ್ಲ ಎಲೆಗಳಿಗಿಂತ ಮಾವಿನ ಎಲೆಯು ಅತ್ಯಂತ ಹೆಚ್ಚು ಕಾಲ ಹಚ್ಚ ಹಸಿರಾಗಿರುತ್ತೆ ಮತ್ತು ಮರದಿಂದ ಕಿತ್ತು ತಂದು ಬಹಳ ಕಾಲದವರೆಗೂ ಅದು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮೂಲಕ ಆಮ್ಲಜನಕವನ್ನು ಉತ್ಪತ್ತಿ ಮಾಡುವ ಒಂದು ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಉಳಿದೆಲ್ಲ ಎಲೆಗಳಿಗಿಂತ ಮಾವಿನ ಎಲೆಗಳನ್ನು ತೋರಣಕ್ಕಾಗಿ ಬಳಸ್ತಾರೆ. ಇನ್ನೂ ಮನೆಯ ಮುಂಬಾಗಿಲು ಮತ್ತು ದೇವರ ಬಾಗಿಲಿಗೆ ಮಾವಿನ ತೋರಣ ಕಟ್ಟೋದ್ರಿಂದ ಮನೆಯಲ್ಲಿ ಹಬ್ಬದ ವಾತಾವರಣ ಮೂಡಿ ಎಲ್ಲರ ಮನಸ್ಸು ಕೂಡ ಒಂದು ಉತ್ಸಾಹ, ಆಹ್ಲಾದಕರವಾಗಿ ಇರೋದಕ್ಕೆ ಸಹಾಯ ಮಾಡುತ್ತೆ.
ಎಲ್ಲಿಗೆ? ಏ ತಡಿಯೋ, ಹೋಗೋಣ ತಡಿಯೋ, ನಿಮಿಷ ತಡಿಯೋ, ಪೂಜೆ ಮಾಡಿದ ತಕ್ಷಣನೇ ಹೋಗೋಣ.
ಅದೇ ರೀತಿ ಮನೆಯಲ್ಲಿ ಪ್ರವೇಶಿಸುತ್ತಿದ್ದಂತೆ ಹಚ್ಚ ಹಸಿರ ತೋರಣ ಕಣ್ಣಿಗೆ ತಂಪನ್ನು ನೀಡುತ್ತೆ ಮತ್ತು ಮನೆ ವಾತಾವರಣ ಶುಭ್ರವಾಗಿದ್ದು ಆ ವ್ಯಕ್ತಿಯ ಮನಸ್ಸು ತಾಜಾತನವಾಗಿ ಹಾಗೂ ಧನಾತ್ಮಕವಾಗಿ ಯೋಚಿಸೋದಕ್ಕೆ ಸಹಕಾರಿಯಾಗುತ್ತೆ.
ಇಲ್ಲ, ತಾತಂಗೆ ಗೊತ್ತಿಲ್ದಂಗೆ ಹೋಗಿ ಬರೋಣ ತಡಿ.
ಹಾಗೆ ಮನೆ ಬಾಗಿಲಿಗೆ ಮಾವಿನ ತೋರಣದ ಜೊತೆಗೆ ಬೇವಿನ ಸೊಪ್ಪನ್ನು, ಆ ಬೇವಿನ ಸೊಪ್ಪಿನ ಎಲೆ ಅಥವಾ ಅದ್ರ ಟೊಂಗೆಗಳನ್ನ ಸಿಕ್ಕಿಸೋದ್ರಿಂದ ಮಾವು ಮತ್ತು ಬೇವಿನ ಎಲೆಗಳ ಔಷಧೀಯ ಗುಣಗಳು ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರೋದ್ರಿಂದ ಮನೆಯ ದ್ವಾರದ ಮೂಲಕ ಪ್ರವೇಶಿಸುವ ಗಾಳಿಯೊಂದಿಗೆ ಮನೆಯೊಳಗೆಲ್ಲ ಹರಡಿ ಆರೋಗ್ಯ ದೃಷ್ಟಿಯಿಂದ ಮನೆಯಲ್ಲಿ ಉತ್ತಮ ವಾತಾವರಣ ಮೂಡಿಸುತ್ತದೆ. ಮಾವಿನ ತೋರಣದ ಪ್ರತಿಯೊಂದು ಮಹತ್ವ ಅಂತಲೇ ಹೇಳ್ಬೋದು. ಮಾವಿನ ತೋರಣ ಮತ್ತೊಂದು ಗಮನಿಸಬೇಕಾದಂಥ ಅಂಶ ಅಂದರೆ, ಮನೆಯೊಳಗೆ ಪ್ರವೇಶಿಸುವ ಸಣ್ಣ ಸಣ್ಣ ಕ್ರಿಮಿಕೀಟಗಳನ್ನ ಆಕರ್ಷಿಸಿ ಅವುಗಳನ್ನು ತೋರಣದ ತುದಿಯಲ್ಲೇ ಇರುವಂತೆ ಮಾಡುತ್ತೆ. ಅವುಗಳನ್ನು ಮನೆಯೊಳಗೆ ಬರೋದಕ್ಕೆ ಅವಕಾಶನೇ ಕೊಡೋದಿಲ್ಲ, ಅಂದರೆ ತಡೆಯುತ್ತೆ, ಬಾಗಿಲಿನ ಹೊರಗೆ ತಡೆಯುತ್ತದೆ. ಮಾವು ನಿದ್ರಾಹೀನತೆಯನ್ನು ದೂರ ಮಾಡುತ್ತದೆ. ಹಬ್ಬದ ಸಂದರ್ಭದಲ್ಲಿ ಕೆಲಸ ಒತ್ತಡವನ್ನು, ಶ್ರಮವನ್ನು ಹೋಗಲಾಡಿಸೋದು ಮಾವಿನ ತೋರಣ. ಮಾವು ಬಯಕೆಗಳನ್ನು ತೀರಿಸುತ್ತದೆ ಅನ್ನೋ ಕೂಡ ನಂಬಿಕೆ ಇದೆ. ಮನೆಯ ದೇವರ ಕೋಣೆಯ ಬಾಗಿಲ ಹೊಸ್ತಿಲಲ್ಲಿ ಶ್ರೀ ನರಸಿಂಹದೇವರು ಸ್ಥಿತರಾಗಿರುತ್ತಾರೆ ಎಂಬ ನಂಬಿಕೆ ಇದೆ. ಮನೆಯ ಹೊರ ಬಾಗಿಲಿಗೆ, ದೇವರ ಕೋಣೆಯ ಬಾಗಿಲಿಗೆ ತೋರಣ ಕಟ್ಟಿ ಹೊಸ್ತಿಲ ಪೂಜೆ ಮಾಡೋದು ಕೂಡ ರೂಢಿಯಲ್ಲಿದೆ. ಹೀಗೆ ನಾವು ಅನುಸರಿಸುವ ಪ್ರತಿಯೊಂದು ಧಾರ್ಮಿಕ ವಿಧಿವಿಧಾನಗಳ ಅಥವಾ ಪದ್ಧತಿಗಳ ಮೂಲ ಆಶಯ ವೈಜ್ಞಾನಿಕ ಪ್ರಯೋಜನಗಳೇ ಆಗಿರುತ್ತೆ. ನಮಗೆ ಅವುಗಳ ಕುರಿತಾದ ಸರಿಯಾದ ಮಾಹಿತಿ ಕೊರತೆಯಿಂದಾಗಿ, ಮೂಢನಂಬಿಕೆಯಿಂದಾಗಿ ಸರಿಯಾಗಿ ಆಚರಿಸದೆ ಹಬ್ಬ ಹರಿದಿನಗಳ.